ಮುಂದೆ ಕಳಿಸಿ ಹಿಂದೆ ಕೋಳಿ ಮಗ ಹೋದ ಅಂತಾರೆ. ಅದಕ್ಕೆ ಯಾಕೆ ಟೋಲ್ ತೆಗಿಯಲ್ಲ ಅಂದ್ರೆ ನನ್ನ ಖಾಲಿ ಬೀಳಕ್ಕೋಸ್ಕರ, ಮಾತಾಡ್ಸಕ್ಕೋಸ್ಕರ, ಹಣ ಟೈಮ್ ಸಿಕ್ಕಲ್ಲ ಅಂತ, ಇದಕ್ಕಿಂತ ಸಂಪಾದನೆ ಮಾಡೋದು ದೊಡ್ಡದಿಲ್ಲ ಅಂತ ನನ್ನ ಭಾವನೆ. ಮೆಸೇಜ್ ಮಾಡಕ್ಕೆ ಯಾವ ಮನೆ ನೋಡಿ ಹೇಳ್ತಾರೆ ಅಂತ ನನ್ನ ಮಕ್ಕಳಂತಾರೆ, ಬೆಳಿಗ್ಗೆ ನಿಮ್ಮನ್ನೇ ನೋಡ್ತೀವಿ ಅಂತಾರೆ. ನಾವೆಂತ ಪುಣ್ಯ ಅಂತ ಅಕ್ಕ ಅಂದ್ರೆ ನಮ್ಮನ್ನ ನೋಡ್ತಾರೆ ಅಂದ್ರೆ, ಪೊಲೀಸರು ಹೇಳಿ ನಿಮ್ಮನ್ನೇ ನೋಡ್ತೀವಿ ಅಂದ್ರೆ ಅವಲೇ ಸ್ಟೇಷನ್ ಒಳಗೆ ಪೊಲೀಸ್ ಸ್ಟೇಷನ್ ಒಳಗೆ ನಮ್ಗೆ ಟೈಮ್ ಇದ್ದಾಗ ನಮ್ಮ ಬಗ್ಗೆ ನೋಡ್ತಾರೆ ಅಂದ್ರೆ ಅವರೆಲ್ಲ ಆಶೀರ್ವಾದ ನಮ್ಗೆ ಇದ್ದೇ ಇರುತ್ತೆ. ರೈಲ್ವೆ ಸ್ಟೇಷನ್ಗೆ ಟಿಕೆಟ್ ಕೂಡ ನೋಡ್ತಾರೆ ಅಂದ್ರೆ ಬೇಡ ಯಾರು ಬೇಡ. ಈ ರೈಲುಗಳಲ್ಲಿ ಮಂಡಕ್ಕಿ ಮಾಡ್ತಾರೆ, ಪೂರಿ ಮಾಡೋರು ನಮ್ಮ ಬಗ್ಗೆ ಹೇಳ್ ಕಳಿಸ್ತಾರೆ ನಿಮ್ಮಂತಾರೆ. ಅಲ್ಲಿ ಹೋಗಿ ದುರ್ಗಾ ಸರ್ಕೆ ಮನ್ನ ಹುಡುಗಿ ಹೇಳ್ ಕಳಿಸ್ತಾರೆ ಅಂದ್ರೆ, ಆಂಬುಲೆನ್ಸ್ ಡ್ರೈವರ್ಗಳು ಹೇಳ್ ಕಳಿಸ್ತಾರೆ ಅಂದ್ರೆ, ಡಾಕ್ಟರ್ ಮನೆ ತೇರ್ತಾ ಬಿಟ್ಟು ದುರ್ಗಾ ಸರ್ಕ ಹೋಗ್ಬರ್ರಿ ಅಂತಾರೆ ಅಂದ್ರೆ ನಾನು ಎಂತ ಪುಣ್ಯವಂತ. ನಿಮ್ ಸಾಕಾರ ನಾನು ಯಾವತ್ತು ಸರಿ ನೋಡಿನಿ ಅಲ್ವಾ? ಯಾರು ಹೇಳ್ತಾರೆ ಈಗ ನನ್ನ ತಂಗಿ ಅಂತ ಹೇಳ್ತಾರೆ ಗಾರ್ಮೆಂಟ್ಸ್ ಅಲ್ಲಿ, ಅಲ್ಲಿ ಗೋಪ ಅಣ್ಣಂತಕ ಅಂತಾರೆ. ಇದೇ ನಾವು ಪಡ್ಕೊಂಡ್ರೆ ಸ್ವಾಮಿ ತಕನಲ್ಲ, ಅಲ್ಲಿ ಅಣ್ಣಂತ ಗೋಪ ಅಂತಾರಂತ. ಇದಕ್ಕಿಂತ ಸಂಪಾದನೆ ಮಾಡೋದು ಏನಿಲ್ಲ. ದುಡ್ಡು ತಾನಾಗೆ ಬರುತ್ತೆ. ದುಡ್ಡು ಮನಸ್ಸು ಮಾಡಿದ್ರೆ ನೀವೆಲ್ಲ ಒಂದೊಂದು ರೂಪಾಯಿ ಸಾಕು, ನಾನು ದುಡ್ಡು ಸುಡ್ಬೋದು ನನ್ನ. ಆದ್ರೆ ನಿಮ್ಮ ಪ್ರೀತಿ ನಮ್ಗೆ ಎದ್ದಿರಲ್ಲ, ಅದಕ್ಕೆ ಅದು ಸಂತೋಷ ಏನಿಲ್ಲ. ದುಡ್ಡು ಸಂಪಾದನೆ ಅದಕ್ಕೆ ಮಾಡಲ್ಲ. ನಾನು ನೋಡಿರ್ತೀನಿ, ನನ್ನ ದುಡ್ಡು ಬಗ್ಗೆ ಯಾವ ತರ ಕಾಣಲ್ಲ ನಾನು. ಯಾಕಂದ್ರೆ ನಮ್ಮ ಅಪ್ಪ 2-2 ರೂಪಾಯಿ ಸಂಬಳ ಬಂದಿದ್ದ. ಏನೋ ಸೆಕೆಂಡ್ ಕರೆಕ್ಟ್ ಏನೋ ಪ್ರಕಾಶನ, 2 ರೂಪಾಯಿ ಸಂಬಳ ಬಂದು ನಮ್ಮ ಅಪ್ಪ ಅವ್ರ ಮನೆಗೆಲ್ಲ ಕಾಯಿಸಲೇ ಏನೋ ಅವರಿಬ್ರು, ಅವ್ರ ಅಪ್ಪ ಇಬ್ರು ನಮ್ಗೆ ಅವ್ನ ತಮ್ಮ, ಅವನು ವರ್ಷದ ಅಣ್ಣ, ನಮ್ಮ ಅಪ್ಪ ಅವನಿಗೆ ಕೆಲಸ ಮಾಡೋದು. ನಾನು 13 ರೂಪಾಯಿಂದ ಬ್ರ್ಯಾಂಡಿ ಸಾರ್ ಕೆಲಸ ಅವ್ರ ಅತ್ತೆ ಮನೆಗೆ. ಇದಕ್ಕೆ ಹೇಳೋದು, ಯಾವತ್ತು ಜನ ಅಪ್ಪ ಅಮ್ಮ ಬೆಲೆ ಕೊಡಿ, ಗುರುರಿಗೆ ಬೆಲೆ ಕೊಡಿ, ಅಕ್ಕಪಕ್ಕದ ಬೆಲೆ ಕೊಡಿ, ಯಾರ ಬಗ್ಗೆ ಮಾತಾಡಬೇಡಿ ಅಂತ ನಾವು ಕಲ್ತಿರೋದು. ಅವ್ರನ್ನ ಕೇಳಿ ಇಬ್ರು ನಂಗೆ ಅಣ್ಣ ತಮ್ಮ ಆಗ್ಬೇಕು ಅವರಿಬ್ರು ವರ್ಷಲಿ ಜನಾಂಗ ಬೇರೆ ಅನ್ಕೊಂಬೇಡಿ. ನಾವು ಒಂದ್ ದಿವಸ ಬಲ್ಕಟ್ಟೆ ಮೇಲೆ ಕೂತಿದ್ದು, ಅವ್ನು ನೋಡಿದ ಅಣ್ಣ ಕೇಳಿ, ತಮ್ಮ ನೋಡೋಣ ಕೇಳಿ ಹೇಳ್ತಾರೆ. ಯಾಕೆಂದ್ರೆ ನಮ್ಮಲ್ಲಿ ಅಹಂಕಾರ ಹುಟ್ಟಬಾರ್ದು. ನಾನು ನನ್ನದು ನನ್ನ ಅಹಂಕಾರ ಹುಟ್ಟಿರೋ ನಾವು ಸತ್ತೋದ ಅಂತ ಅರ್ಥ. ಅದಕ್ಕೆ ಏನ್ ಮಾಡ್ತೀರಾ ಅಂದ್ರೆ, ದಯವಿಟ್ಟು ಮೊದಲೇ ಪವಾಡ ಇಲ್ಲಿ ನಂಬಿಕೆ ಹೋಗ ನಿನ್ನರಿಗೆ ಪ್ರಕಾಶ್ ಏನಪ್ಪ ಇವ್ ನೋಡಿ ಮನೆ ಆಳೆ ಅವನು ಮನೆ ಬರಲ್ಲ ಮನೆಯ. ಇವನ್ ನನ್ನ ತಮ್ಮ ಆಗ್ಬೇಕು. ಇವನ್ ಮೊನ್ನೆ ಏನ್ ಮಾಡ್ದ ಅಂದ್ರೆ, ನನ್ನ ಅಲ್ಲಿ ನಾನು ಕಾಯಲ್ಲ ಅವನು ಪ್ರೀತಿ ತಮ್ಮ, ಸುಮ್ಮನೆ ಹೇಳ್ತೀನಿ. ಅವನು ನಾನು ಹಾಕಿದ ಕೆರೆದಾಟಲ್ಲ ಅವನು ನನ್ಗೆ. ಅವನು ಸ್ವಲ್ಪ ರೌಡಿನೇ, ಅದು ನನ್ಗೆ ಒಂದು ಬೆಲೆ ಕೊಡ್ತಾನೆ. ನಾನು ಒಂದು ಕಾಯ್ತಾ ಇದ್ದೆ ಅಲ್ಲಿ ಪ್ರಕಾಶನ, ಬಂದ್ಬಿಟ್ಟ ಬಡ್ಡಿ ಮಗ, ಅಣ್ಣ ಇಲ್ಲೇರಣ ಬರ್ತೀನಿ ಅಂತ ಬರ್ಬೇಕು ಬೇಡವಾ, 20 ನಿಮಿಷ ಕಾಯಿಸ್ಬಿಟ್ಟ ಬಡ್ಡಿ ಮಗ. ನಾನು ಹೇಳ್ಕೊಂಬಂದು ನನ್ನ ಹೆಂಗ್ ಕಾಯಿಸ್ತಾ ಹಂಗೆ ಕಾಯಿಸ್ಬೇಕಂತ ಬಿತ್ತು ಕಾಲ ಮೇಲೆ ಕಲ್ಲು. ನನ್ನ ಪೂರ್ತಿ ಕಾತದ. ಹೇಳ್ದೆ ತಮ್ಮ, ನೀನ್ ನಾನು 20 ನಿಮಿಷ ಕಾಯಿಸಿದ್ದಲ್ಲ, ನಾನು ನಿನ್ನ 2 ಅವರ್ ಕಾಯಿಸಿನಿ ಹಿಂದೆ. ಇದು ಈ ಜಾಗದ ಪವರ್. ಸುಳ್ಳು ಹೇಳಿರಿ ಸತ್ಯ ಹೇಳಿರಿ ಏನಾಗುತ್ತೆ ಅಂತ ನಮ್ಮೂರಲ್ಲಿ ಹೇಳಲ್ಲ. ಒಂದ್ ಇನ್ನೊಂದ್ಸರಿ ಆಗ್ಬಿಡ್ತೀನಿ ಅಂತ ಬೇಕಾ ಅವನಿಗೆ. ನಾವು ಆತ್ಗೆ ಊರ ದೇವಸ್ಥಾನ ನಡೆಸ್ತಾ ಇದೀವಿ ಕರೆಕ್ಟೇನಪ್ಪ? ನಮ್ಮೂರಂತ ಪ್ರಚಂಡ ಊರಲ್ಲ, ನಿಮ್ಗೆ ಗೊತ್ತಿರಂಗ ಅಂತ ಊರಲ್ಲ ಇದು. ಅದು ಗೌಡ್ರು ಆಡಳಿತವರ ಊರು, ಅಸಾಧಾರಣ ಅಲಪಟ್ಟೆಯಲ್ಲಿ. ಇಲ್ಲಿ ಏನಿದ್ರು ಬರೇ ನಾವು ಸ್ವಲ್ಪ ಜೋರೇ, ಸುಳ್ಳು ಯಾಕಲ್ಲ, ಸ್ವಾಮಿಯರಲ್ಲ ನಾವು ದಂಡಂ ಎಲ್ಲ ಇಟ್ಕೊಂಡು ನಾವು. ಇಲ್ಲಾಂದ್ರೆ ಜನ ನಮ್ ಬಿಡ್ತಿರೋ ರೇನ್ ಪ್ರಕಾಶನ ಅವನೇ ನೋಡಿ, ನನ್ನ ತಮ್ಮನ್ನೇ ಬಿಟ್ಟಿಲ್ಲ ನಾನು, ಮನೆಯ ತಮ್ಮ ಅವನು. ಕೋಳಿ ಕೊಯ್ತಿನಿಂದ ಕೋಳಿ ಕೊಯ್ದು ಕರ್ಲೇ ಇಲ್ಲ ನಾನು, ಅದಕ್ಕೆ ಕಾಲ ಮಾಡಿದ್ದ ಅವನು. ನೆಕ್ಸ್ಟ್ ಕೊಯ್ತಾನೆ, ಎಲ್ಲ ಕೊಯ್ಯೋದಲ್ಲ, ನೆಕ್ಸ್ಟ್ ಕೊಯ್ತಾನೆ. ನಂದು ಭಾವನೆ ಹೆಂಗ್ ಗೊತ್ತಣ್ಣ, ಯಾರಿಗೂ ಅನ್ಯಾಯ ಮಾಡಬಾರ್ದು, ಯಾರ ಬಗ್ಗೆ ಮಾತಾಡಬಾರ್ದು, ನಾವು ನಮ್ಮ ಬಗ್ಗೆ ಮಾತಾಡ ಬಿಡಬಾರ್ದು. ನಾವೆಲ್ಲರಿಗೂ ಇದೀವಣ್ಣ, ಸುಳ್ಳಲ್ಲ. ನೋಡಿ ಯಾರೊಬ್ಬ ಬರ್ತಾನೆ ಇಲ್ಲಿ, ಸ್ವಾಮಿ ಸ್ವಾಮಿ.